ಬಹುಶಃ ನೀವು ನನ್ನ ಜೀವಭೂ ರಾಸಾಯನಿಕ ಚಕ್ರಗಳನ್ನುವಂತಹ ಪಾಠವನ್ನು ನೋಡಿದ್ದೀರಿ ಅಂತ ನಾನು ತಿಳ್ಕೊಂಡಿದ್ದೆ. ಅದರಲ್ಲಿ ನಾನು ಕಾರ್ಬನ್ ಚಕ್ರ, ನೈಟ್ರೋಜನ್ ಚಕ್ರ ಎಲ್ಲವನ್ನು ತುಂಬ ಚೆನ್ನಾಗಿ ವಿವರಣೆಯನ್ನು ಕೊಟ್ಟಿದ್ದೇನೆ. ನೋಡಿಕೊಳ್ಳದಿದ್ದವರು ಖಂಡಿತವಾಗಿ ನೋಡಿಕೊಳ್ಳಿ, ಜೀವಭೂ ರಾಸಾಯನಿಕ ಚಕ್ರಗಳು ಅಂತ. ನಾನು ಈ ವಿಷಯ ಯಾಕೆ ಹೇಳ್ತಾ ಇರೋದು ಅಂದರೆ, ನಾನು ಕಮ್ಯುನಿಟಿಯಲ್ಲಿ ಹಾಕಿದಂಥ ಪ್ರಶ್ನೆಗೆ ನಾನು ನಿಮ್ಮ ವೋಟಿಂಗನ್ನು ನಿರೀಕ್ಷೆ ಮಾಡಿದ್ದಲ್ಲ. ಕಮೆಂಟ್ ಬಾಕ್ಸಲ್ಲಿ ಇದ್ಯಾಕೆ ಹೀಗಿದ್ದ ಕ್ವಶನ್ ಹಾಕಿದ್ರಿ, ಎಲ್ಲ ಆಪ್ಷನ್ಸು ಸರಿಯಾದದ್ದಲ್ವಾ ಅಂತ ನೀವು ಕೇಳ್ತೀರಿ ಅಂತ ನಾನು ತಿಳ್ಕೊಂಡೆ. ಆದರೆ ನೀವು ಅದಕ್ಕೆಲ್ಲ ವೋಟ್ ಮಾಡಿದ್ದೀರಿ, ಅದಕ್ಕೋಸ್ಕರ ನಾನೀಗ ಈ ವಿಷಯವನ್ನು ಹೇಳ್ತಾ ಇರೋದು. ಅಲ್ಲಿ ನಾನೇನು ಹಾಕಿದ್ದೆ ಅಂದರೆ, ಕಾರ್ಬನ್ ಚಕ್ರ ಇಲ್ಲಿ ನಡೀತದೆ ಅಂತ ಹಾಕಿ ನಾನು ವಾತಾವರಣ, ಸಾಗರ, ಸತ್ತ ಜೀವಿ, ಇದು ಮಣ್ಣಿನಲ್ಲಿ ಅಥವಾ ಸತ್ತ ಜೀವಿಗಳ ಮಧ್ಯೆ ಅಥವಾ ಕೊಳೆಯುತ್ತಿರುವಂತಹ ವಸ್ತುಗಳು, ಈ ಥರದ ವಿಷಯಗಳನ್ನು ಕೊಟ್ಟಿದ್ದೇನೆ. ಈ ಜೀವಭೂರಾಸಾಯನಿಕ ಚಕ್ರ ವಿಧದಲ್ಲಿ ಎರಡು ವಿಧ ಇದೆ. ಒಂದು ಪರಿಪೂರ್ಣ ಚಕ್ರ, ಇನ್ನೊಂದು ಅಪರಿಪೂರ್ಣ ಅಥವಾ ಚರಟ ಚಕ್ರ ಅಥವಾ ಅವಸಾಧನ ಚಕ್ರ ಅಂತ ಕೂಡ ಕರಿತೇವೆ. ಈ ಕಾರ್ಬನ್ ಚಕ್ರ, ನೈಟ್ರೋಜನ್ ಚಕ್ರ ಎಲ್ಲ ಪರಿಪೂರ್ಣ ಚಕ್ರಗಳು. ಅಂದರೆ ಇದು ವಾತಾವರಣದಲ್ಲಿಯೂ ನಡೀತದೆ, ಮಣ್ಣಿನಲ್ಲಿಯೂ ನಡೀತದೆ. ಇದು ಪೂರ್ತಿ ಸಜೀವಿ ಮತ್ತು ನಿರ್ಜೀವಿಗಳ ಮಧ್ಯದಲ್ಲಿ ನಡೆಯುವಂತಹ ಪರಿಪೂರ್ಣ ಚಕ್ರ. ಹಾಗಾಗಿ ಅದು ಎಲ್ಲ ಆಪ್ಷನ್ಸ್ ಸರಿಯೇ ಇತ್ತು. ಓಕೆ, ವಾತಾವರಣದಲ್ಲಿ ಹೇಗೆ ಅಂತ ಕೇಳ್ಬೋದು ನೀವು. ವಾತಾವರಣದಲ್ಲಿ ಕಾರ್ಬನ್ ಡೈಆಕ್ಸೈಡ್ನ ರೂಪದಲ್ಲಿ ಕಾರ್ಬನ್ ಇರ್ತದಲ್ಲ, ಅದನ್ನು ಸಸ್ಯಗಳು ಪಡ್ಕೊಳ್ತವೆ, ಅಲ್ಲಿ ಆಮ್ಲಜನಕ ವಾಪಸ್ಸು ಕೊಡ್ತವೆ. ಇದರಿಂದಾಗಿ ಅಲ್ಲಿಯೂ ಚಕ್ರ ಆಯಿತು. ಇನ್ನು ಸಜೀವಿಗಳಲ್ಲಿ ಹೇಗೆ ಅಂತ ಕೇಳಿದರೆ, ನಾವು ಉಸಿರಾಡ್ತೇವೆ, ಎಲ್ಲ ಸಜೀವಿಗಳು ಉಸಿರಾಟ ನಡೆಸ್ತವೆ. ಉಸಿರಾಟದಲ್ಲಿ ಬಿಡುಗಡೆ ಆಗೋದು ಕಾರ್ಬನ್ ಡೈಆಕ್ಸೈಡು. ಅಲ್ಲಿ ಸಸ್ಯಗಳು ಅದನ್ನು ಪಡ್ಕೊಳ್ತವೆ, ಪಡ್ಕೊಂಡು ಆಮ್ಲಜನಕವನ್ನು ಬಿಟ್ಟು ಕೊಡ್ತವೆ. ಹಾಗಾಗಿ ಸಜೀವಿಗಳಲ್ಲಿ ಅದು ನಡೆಯಿತು. ಇನ್ನು ಇಲ್ಲಿ ನೀರಿನಲ್ಲಿ ಹೇಳಿದರೆ, ನೀರಿನಲ್ಲಿ ಸಜೀವಿ ನಿರ್ಜೀವಿಗಳು ಎರಡೂ ಇದೆ ಅಲ್ವಾ. ನೀರಿನಲ್ಲಿ ಕರಗ್ತದೆ ಕಾರ್ಬನ್ ಡೈಆಕ್ಸೈಡ್, ನೀರಿನಲ್ಲಿ ಕರಗ್ತದೆ, ಆಕ್ಸಿಜನ್ ಕೂಡ ಸ್ವಲ್ಪ ಮಟ್ಟಿಗೆ ಕರಗ್ತದೆ. ಅಲ್ಲಿರುವಂತಹ ಸಸ್ಯಗಳು, ಪ್ರಾಣಿಗಳು ಅದನ್ನು ಉಸಿರಾಟಕ್ಕೆ ತಗೊಳ್ತವೆ, ಅಲ್ಲಿಯೂ ಆಹಾರ ತಯಾರಿಕೆ ಆಗ್ತದೆ. ಹಾಗಾಗಿ ದ್ಯುತಿ ಸಂಶ್ಲೇಷಣೆ ಸಸ್ಯಗಳು ನಡೆಸುವಾಗ ಆಮ್ಲಜನಕ ಅಲ್ಲಿ ಬಿಡುಗಡೆ ಆಗ್ತದೆ, ಅಲ್ಲಿಯೂ ಚಕ್ರ ನಡೆಯಿತು. ಇನ್ನು ಮಣ್ಣಿನಲ್ಲಿ ಹೇಗೆ ಅಂತ ಕೇಳ್ಬೋದು. ನಾವೆಲ್ಲ ಸತ್ತಾಗ ಭೂಮಿಗೆ ನಮ್ಮನ್ನು ಹಾಗೆ ಹಾಕಿದರೆ ಅಥವಾ ಸಜೀವಿಗಳು ಸತ್ತಾಗ ಅದು ಭೂಮಿಗೆ ಸೇರಿದರೆ ಅಲ್ಲಿರುವಂತಹ ಕಾರ್ಬನಿಕ ಸಂಯುಕ್ತಗಳು ಮಣ್ಣಿನ ಜೊತೆಗೆ ಸೇರ್ತದೆ, ಸಸ್ಯಗಳ ಬೆಳವಣಿಗೆಗೆ ಬೇಕು. ಎಲ್ಲ ಈ ರೀತಿ ಒಂದು ಚಕ್ರೀಯ ಚಲನೆಯಲ್ಲಿ ನಡೀತದೆ. ಪ್ಲಸ್ ಮಣ್ಣಿನ ಒಳಗಡೆ ಇರುವಂತಹ ಸೂಕ್ಷ್ಮ ಜೀವಿಗಳು ಕೂಡ ಉಸಿರಾಟ, ಆಮ್ಲಜನಕವನ್ನು ಉಸಿರಾಡ್ತವೆ ಅಲ್ವಾ. ಇದು ಆಮ್ಲಜನಕ ಉಸಿರಾಡ್ತವೆ, ಇಂಗಾಲದ ಡೈಆಕ್ಸೈಡ್ ಬಿಡ್ತವೆ. ಈ ಥರದ ಒಂದು ಪ್ರಕ್ರಿಯೆ ಭೂಮಿಯಲ್ಲೂ ನಡೀತದೆ, ವಾತಾವರಣದಲ್ಲಿ ನಡೀತದೆ. ಇದು ಚಕ್ರೀಯ ಚಲನೆ. ಆ ಥರದಲ್ಲಿ ಪ್ರಶ್ನೆ ಕೇಳ್ಬೋದು. ಕಾರ್ಬನ್ ಚಕ್ರ, ಚಕ್ರೀಯ ಚಲನೆ, ಚರಟ ಚಕ್ರ, ಈ ಥರದ್ದೆಲ್ಲ ಕೇಳ್ಬೋದು. ಅಂಥ ಸಂದರ್ಭದಲ್ಲಿ ಇದು ಪರಿಪೂರ್ಣ ಚಕ್ರದಲ್ಲೇ ಬರ್ತದೆ. ಓಕೆ, ಆ ಪಾಠವನ್ನು ಸ್ವಲ್ಪ ನೋಡ್ಕೊಳ್ಳಿ, ತುಂಬ ಇಂಪಾರ್ಟೆಂಟ್ ಆದಂತಹ ಪಾಠ. ಅಲ್ಲಿ ಸಾರಜನಕ ಚಕ್ರದಲ್ಲಿಯೂ ತುಂಬ ಕ್ವಶನ್ಸ್ ನಿಮಗೆ ಕೇಳ್ತಾರೆ ಯಾವಾಗಲೂ, ಅದರ ಬಗ್ಗೆ ಎಲ್ಲ ನೋಡ್ಕೊಳ್ಳಿ.